ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ಮಂಜುನಾಥ್ ದಂಡಿನ ಶಿವರ ಸಾರಥ್ಯದ ಸುದ್ದಿ ಸಂಗಾತಿ ಧ್ವನಿ ಯೂಟ್ಯೂಬ್ ಚಾನೆಲ್. ಇದು ಅವಳಿಗಳ ಹಳ್ಳಿ, ಟ್ವಿನ್ಸ್ ವಿಲೇಜ್. ಪ್ರಿಯ ವೀಕ್ಷಕರೇ, ನಿಮ್ಮ ಮನೆಯಲ್ಲೋ ಅಥವಾ ನಿಮ್ಮ ಊರಿನಲ್ಲಿಯೋ ಅವಳಿ ಮಕ್ಕಳಿದ್ರೆ ನಾವು ಬೆರಗುಗಣ್ಣಿನಿಂದ ನೋಡ್ತೇವೆ. ಆದರೆ ಇಲ್ಲೊಂದು ಗ್ರಾಮದಲ್ಲಿ ಅವಳಿ ಮಕ್ಕಳದ್ದೇ ಕಾರುಬಾರು. ಖಂಡಿತ ನಿಮಗೆ ಈ ವಿಷಯ ಆಶ್ಚರ್ಯ ಉಂಟು ಮಾಡ್ತಾ ಇದೆ ಅಲ್ವೇ? ಅದನ್ನು ತಿಳಿಯುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಆಗಿ. ಹೌದು ಗೆಳೆಯರೇ, ಕೇರಳದ ಈ ಊರಿನ ತುಂಬಾ ಅವಳಿ ಮಕ್ಕಳೇ ತುಂಬಿದ್ದಾರೆ. ಇಲ್ಲಿ ಬರೋಬ್ಬರಿ ಇನ್ನೂರಿಪ್ಪತ್ತಕ್ಕೂ ಹೆಚ್ಚು ಅವಳಿಗಳಿದ್ದಾರೆ. ಇವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು ವೈದ್ಯಲೋಕವೇ ಅಚ್ಚರಿ ಪಡುವಂತಾಗಿದೆ. ಕೇರಳದ ಮಲಪ್ಪುರಂ ಜಿಲ್ಲೆಯಲ್ಲಿರುವ ಕೊಡಿನ್ಹಿ ಹಳ್ಳಿಯಲ್ಲಿ ಸುಮಾರು ಎರಡು ಸಾವಿರ ಕುಟುಂಬಗಳು ವಾಸಿಸ್ತಾ ಇವೆ. ಇವರಲ್ಲಿ ನಾನೂರಕ್ಕೂ ಅಧಿಕ ಅವಳಿ ಮಕ್ಕಳು ಇದ್ದಾರೆ. ಇಲ್ಲಿ ಇಷ್ಟು ಸಂಖ್ಯೆಯ ಅವಳಿ ಮಕ್ಕಳಿರೋದನ್ನು ಕಂಡು ವಿಶ್ವದ ಅನೇಕ ತಜ್ಞರು ಆಶ್ಚರ್ಯಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದರ ಬಗ್ಗೆ ಅನೇಕ ಅಧ್ಯಯನಗಳನ್ನು ನಡೆಸ್ತಾ ಇದ್ದಾರೆ. ಅನೇಕ ವೈದ್ಯರು ಹೇಳುವಂತೆ ಜಗತ್ತಿನ ಹಲವೆಡೆ ಕೃತಕ ಗರ್ಭಧಾರಣೆಯಿಂದಾಗಿ ಮತ್ತು ಸಾಮಾನ್ಯವಾಗಿ ವಯಸ್ಸಾದ ಮಹಿಳೆಯರಿಗೆ ಹೆಚ್ಚು ಅವಳಿ ಮಕ್ಕಳು ಜನಿಸ್ತಾರಂತೆ. ಆದ್ರೆ ಈ ಹಳ್ಳಿ ಇದಕ್ಕೆ ತದ್ವಿರುದ್ಧವಾಗಿದೆ. ಇಲ್ಲಿನ ಹೆಣ್ಮಕ್ಳಿಗೆ ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯಸ್ಸಿನಲ್ಲಿಯೇ ವಿವಾಹ ಮಾಡಲಾಗುತ್ತೆ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಮಕ್ಕಳಿಗೆ ಜನ್ಮ ನೀಡ್ತಾರೆ. ಅವಳಿಗಳು ಈ ಹಳ್ಳಿಯಲ್ಲಿ ಅಧಿಕವಾಗಿರುವ ಕಾರಣ ಇದು ವಿಶ್ವದ ಗಮನ ಸೆಳೆದಿದೆ. ಅಲ್ಲದೆ ಅವಳಿ ಹಳ್ಳಿ, ಟ್ವಿನ್ಸ್ ವಿಲೇಜ್ ಎಂಬ ಅಡ್ಡ ಹೆಸರನ್ನ ಹೊಂದಿದೆ. ಇಲ್ಲಿ ಅವಳಿ ಮಕ್ಕಳ ನೋಂದಣಿ ಮತ್ತು ಅವರ ಸಹಾಯ ಮಾಡಲು ಕಿನ್ ತಕಾ ಎಂಬ ಸಂಘವನ್ನು ಸ್ಥಾಪಿಸಲಾಗಿದೆ. ಇದು ಗ್ರಾಮದ ಜನರಿಗೆ ಶಿಕ್ಷಣ ಮತ್ತು ಬೆಂಬಲ ನೀಡುವಲ್ಲಿ ಪ್ರಮುಖ ಕಾರ್ಯ ನಿರ್ವಹಿಸ್ತಾ ಇದೆ. ಇಲ್ಲಿ ಅವಳಿಗಳಿಗೆ ಜನ್ಮ ನೀಡ್ತಾ ಇರೋ ಮಹಿಳೆಯರು ಆರೋಗ್ಯದಿಂದ ಇದ್ದಾರೆ. ಸರಾಸರಿ ಐದು ಅಡಿ ಎತ್ತರವನ್ನ ಹೊಂದಿದ್ದಾರೆ. ಇವರಿಗೆ ಜನಿಸೋ ಅವಳಿ ಮಕ್ಕಳು ಸಹ ಬಹುತೇಕ ಆರೋಗ್ಯದಿಂದ ಇರುವುದು ಇಲ್ಲಿನ ಮತ್ತೊಂದು ವಿಶೇಷ ಸಂಗತಿ. ಕೊಡಿನ್ಹಿ ಹಳ್ಳಿಯಲ್ಲಿನ ಈ ಅವಳಿಗಳ ಬಗ್ಗೆ ಅನೇಕರು ಅಧ್ಯಯನ ನಡೆಸಿದ್ರೂ ಸಹ ಇಲ್ಲಿನ ರಹಸ್ಯವೇನು ಎಂಬುದು ತಿಳಿಯಲು ಇದುವರೆಗೂ ಸಾಧ್ಯವಾಗಿಲ್ಲ. ಹಾಗಾಗಿ ಕೊನೆಗೆ ಇದೆಲ್ಲ ದೇವರ ಕೃಪೆ ಎಂದು ನಂಬಲಾಗಿದೆ. ಕೇರಳ ಮೂಲದ ವೈದ್ಯರಾದ ಡಾಕ್ಟರ್ ಕೃಷ್ಣನ್ ಶ್ರೀ ಬಿಜು ಎರಡು ವರ್ಷ ಅಧ್ಯಯನ ನಡೆಸಿ ಈ ಹಳ್ಳಿಯಲ್ಲಿ ಅಧಿಕೃತವಾಗಿ ದಾಖಲಾಗಿರುವ ಸಂಖ್ಯೆಗಿಂತ ಹೆಚ್ಚು ಅವಳಿ ಮಕ್ಕಳಿದ್ದಾರೆ ಎಂದು ಅಭಿಪ್ರಾಯ ಪಡ್ತಾರೆ.
ಎರಡು ಸಾವಿರದ ಎಂಟರ ಜನಗಣತಿಯ ಪ್ರಕಾರ ಈ ಹಳ್ಳಿಯಲ್ಲಿ ಮುನ್ನೂರು ಮಹಿಳೆಯರು ಹದಿನೈದು ಜೋಡಿ ಮಕ್ಕಳಿಗೆ ಜನ್ಮ ನೀಡಿದ್ರು. ನಂತರದ ವರ್ಷಗಳಲ್ಲಿ ಅರವತ್ತು ಜೋಡಿಗಳು ಜನ್ಮ ಪಡೆದ್ರು. ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಸಾಗ್ತಿದೆ. ಅವಳಿಗಳ ಜನನ ಇಲ್ಲಿ ಅಧಿಕವಾಗ್ತಾ ಇದೆಯಂತೆ. ವಿಶ್ವದಲ್ಲಿ ಸರಾಸರಿ ಸಾವಿರ ಮಕ್ಕಳಲ್ಲಿ ನಾಲ್ಕು ಮತ್ತು ಭಾರತದಲ್ಲಿ ಸಾವಿರ ಮಕ್ಕಳಲ್ಲಿ ಒಂಬತ್ತು ಮಕ್ಕಳು ಅವಳಿಗಳಾಗಿ ಜನಿಸ್ತವಂತೆ. ಆದರೆ ಈ ಹಳ್ಳಿಯಲ್ಲಿ ಸಾವಿರ ಮಕ್ಕಳಲ್ಲಿ ನೂರ ನಲವತ್ತೈದು ಅವಳಿಗಳು ಜನಿಸುತ್ತವೆಂದು ಅಂದಾಜು ಮಾಡಲಾಗಿದೆ. ಹಾಗಾಗಿ ಈ ಹಳ್ಳಿ ಏಷ್ಯಾದಲ್ಲಿ ಮೊದಲನೆಯದು ಮತ್ತು ವಿಶ್ವದಲ್ಲಿ ಎರಡನೆಯದು ಎಂಬ ಹೆಗ್ಗಳಿಕೆ ಹೊಂದಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಗೆಳೆಯರೇ.